ಸರಿ, ನೀವು ಅಣ್ಣವರಿಗೆ ಆಕ್ಷನ್ ಕಟ್ ಅಂತ ಹೇಳಿದಂಥವ್ರು ಅಂಡ್ ಇಂಡಸ್ಟ್ರಿಯಲ್ಲಿ ಎಷ್ಟೋ ಸ್ಟಾರ್ಗಳನ್ನ ಹುಟ್ಟಾಕುವಂಥವ್ರು. ಸೊ ಈಗ ನಿಮ್ಮ ಮನೆಯ ಒಬ್ರು ಡೈರೆಕ್ಟರ್ ನಿಮ್ಗೆ ಆಕ್ಷನ್ ಕಟ್ ಹೇಳ್ತಾ ಇದಾರೆ ಅಂದಾಗ ನಿಮ್ಗೆ ಹೆಂಗಿತ್ತು ಸರ್ ಆ ಫೀಲಿಂಗ್ ಹೆಂಗಿತ್ತು?
ನನಗೆ ಅದು ಹೊಸದಲ್ಲ ಅಂತ ಅನಿಸ್ತು. ಯಾಕೆಂದರೆ ಕಾರಣ, ನಾನು ಹಿಂದೆ ಆಗಿನ ಕಾಲದಲ್ಲಿ ನಮಗೆ ನೆಗೆಟಿವ್ಗಳು ಇದ್ದಲ್ಲ ಕಾಲದಲ್ಲಿ ನಾನು ಅದಕ್ಕೆ ಯಾವ ಸಿನಿಮಾದಲ್ಲೂ ಆ್ಯಕ್ಟ್ ಮಾಡಿಲ್ಲ. ನಾನು ನನ್ನ ಡೈರೆಕ್ಷನಲ್ಲಂತೂ ನಾನು ಆ್ಯಕ್ಟೇ ಮಾಡಲ್ಲ ಅಂತ.
ಎಸ್ ಎಸ್ ಹೌದು.
ಯಾಕೆಂತಂದರೆ ನನ್ನನ್ನು ನಾನು ನೋಡ್ಕೊಳ್ಳೋಕ್ಕಾಗಲ್ಲ, ಇನ್ನೊಬ್ರು ಯಾರೋ ಜಡ್ಜ್ ಮಾಡಬೇಕು ಅದನ್ನು. ಸೊ ಕೊನೆಗೆ ವಿಧಿ ಇಲ್ಲದೆ ಕೆಲವು ಸಲ ನಾನು ಆ್ಯಕ್ಟ್ ಮಾಡಬೇಕಾ ಬಂದಾಗ ನನ್ನ ಡೈರೆಕ್ಟ್ರ್ ಅವರೇ. ಯಾಕೆಂದ್ರೆ ಯಾರೋ ಒಬ್ಬರು ನೋಡಿಕೊಂಡು ಎಸ್ ನಾನು ಸರಿಯಾಗಿ ಮಾಡ್ತಿದ್ದೀನಾ ಇಲ್ವೋ ಹೇಳಬೇಕಲ್ಲ ನನಗೆ. ಸೊ ಅವತ್ತಿಂದ ನನ್ನನ್ನು ಕರೆಕ್ಟ್ ಮಾಡಿದ್ದಾರೆ, ಅಥವಾ ನಾನು ಕರೆಕ್ಟ್ ಮಾಡಿದ್ದನ್ನು ಒಪ್ಕೊಂಡಿದ್ದಾರೆ. ಸೊ ಇವೆಲ್ಲ ಇದ್ದಿದ್ದರಿಂದ ನನಗೆ ಇಲ್ಲಿ ಈ ಫಿಲ್ಮ್ನಲ್ಲಿ ಮಾಡುವಾಗ ನನಗದೇನು ಹೊಸದು ಅಂತ ಅನ್ನಿಸ್ಲಿಲ್ಲ. She knew it. ಅವತ್ತೇ ಯಾವತ್ತೋ ಮಾಡಬೇಕಾಗಿತ್ತು, ಈಗ ಮಾಡ್ತಾ ಇದ್ದಾರೆ ಅಷ್ಟೇ. ಅದನ್ನು ನಾವು ನೋಡ್ತಾ ಇದ್ದೀವಿ.
ಅಂಡ್ ಮನೆಯಲ್ಲಿ ಡೈರೆಕ್ಷನ್ ಅವ್ರದೇ ಅಲ್ವಾ ಎಲ್ಲರೂ, ಸೊ ಅದು ಇನ್ನೂ ಈಸಿ ಆಯ್ತು ಅನ್ಸುತ್ತೆ.
ಇಲ್ಲ, ಇನ್ಫ್ಯಾಕ್ಟ್ ನನ್ನ ಕೆಲವು ಕತೆಗಳ ಕಾಸ್ಟಿಂಗ್ ಡೈರೆಕ್ಟ್ರು ಅವಳೇನೆ. ಆ್ಯಕ್ಚುಲಿ ಚಿನ್ನಾರಿ ಮುತ್ತಾದಿಗೆ ವಿಜಯ ರಾಘವೇಂದ್ರನ ಸೆಲೆಕ್ಟ್ ಮಾಡಿದ್ದೆ ಅವಳು. ಸೊ ಸಾಕಷ್ಟು ಸಿನಿಮಾಗಳಿಗೆ ನೇರವಾಗಿ ಈ ರೋಲ್ಗೆ ಅವರು ಸೂಟ್ ಆಗ್ತಾರೆ ಕರ್ಕೊಂಬನ್ನಿ. ಸಂತ ಶಿಶುನಾಳಂಗೆ ಶ್ರೀಧರನ್ನ ಸೆಲೆಕ್ಟ್ ಮಾಡಿದ್ದೆ ಅವಳು. ಸೊ ಈ ಥರ ಯಾವುದೇ ಸಿನಿಮಾದಲ್ಲಿ ನಾನು ಕತೆ ಹೇಳ್ತಿದ್ದಂಗೆ ಇದಕ್ಕೆ ಇಂತಿಂಥ ಒಂದು ಸೂಟ್ ಆಗ್ಬೋದು ಅಂತ ಯೋಚನೆ ಮಾಡಿ, ನಮ್ಮಲ್ಲಿ ಆ ಸಿಸ್ಟಮೇ ಇಲ್ವಲ್ಲ, ಕಾಸ್ಟಿಂಗ್ ಡೈರೆಕ್ಟ್ರ್ ಇದ್ದಾರೆ ನಮ್ಮಲ್ಲಿ ಇಲ್ವಲ್ಲ. ಸೊ ನಮ್ಮನೇಲಿ ನಾವು ಕಾಸ್ಟಿಂಗ್ ಡೈರೆಕ್ಟ್ರು ಅವಳೇ ಮಾಡ್ಕೊಂಡು ಹೋಗ್ಬೋದು, ಆ ರೀತಿ ಮಾಡ್ಕೊಂಡು ಹೋಗ್ತಾರೆ.
ಚಿನ್ನಾರಿ ಮುತ್ತದಲ್ಲಿ ನೀವು ಡೈರೆಕ್ಟರ್, ಮೇಡಮ್ ಪ್ರೊಡ್ಯೂಸರ್,
ಪ್ರೊಡ್ಯೂಸರು ಜೊತೆ ಕಾಸ್ಟ್ಯೂಮು ಜೊತೆಗೆ ಆ್ಯಕ್ಟ್ ಮಾಡಿದ್ದಾರೆ.
ಕಾಸ್ಟ್ಯೂಮ್, ಹೌದು ಆಕ್ಟಿಂಗು.
ಅಲ್ಲೂ ನೋಡಿ, ಈಗ ಅಲ್ಲೂ ಕೂಡ ಇಡೀ ಫ್ಯಾಮಿಲಿ ಆ್ಯಕ್ಟ್ ಮಾಡಿದೆ, ಪನ್ನಗ ಆ್ಯಕ್ಟ್ ಮಾಡಿದ್ದಾನೆ.
ಓ ಮಗು, ಎಸ್ ಹೌದು, ಚಿಕ್ಕ.
ಚಿಕ್ಕವನು.
ಸೊ ಎಲ್ಲರೂ ಅಂದರೆ ಯಾವುದೇ ಚಿಲ್ಡ್ರನ್ ಫಿಲ್ಮ್ ಮಾಡುವಾಗ ಅದು ಒಬ್ಬ ಡೈರೆಕ್ಟ್ರು ಒಬ್ಬರು ಇವರು ಅಂತ ಯಾವುದು ಮಾಡಿಲ್ಲ. ನನ್ನ ಫಿಲ್ಮ್ಗಳಲ್ಲಿ ಲಿಟ್ರಲಿ ಇದು ನಾನು ಇದೇನೆ ಅಂತಂದರೆ ನನ್ನ ಇಡೀ ಕುಟುಂಬ ಅದರ ಜೊತೆಲಿ ಹೋಗಿದೆ ಅಂತ ಅರ್ಥ. ಯಾವುದೇ ಪ್ರಾಜೆಕ್ಟ್ ಆಗಲಿ ಅಲ್ಲಿ ಎಲ್ಲರೂ ನಾವು ಇನ್ವಾಲ್ವ್ ಆಗಿ ಕೆಲಸ ಮಾಡ್ತೀವಿ. ಹಾಗಾಗಿ ನನಗೆ ರಂಗಭೂಮಿ ಹೇಳಿಕೊಟ್ಟಿದ್ದು ಅದೇನೆ, ಎಲ್ಲರೂ ಸೇರಿ ಮಾಡಿದಾಗ ಅದು ಚೆನ್ನಾಗಾಗುತ್ತೆ. ವೈಯಕ್ತಿಕವಾಗಿ ಒಬ್ಬನೇ ಏನೋ ಮಾಡಿಬಿಡ್ತೀನಿ ಅಂತ ಏನಾದ್ರು ಮಾಡಿದ್ರೆ ಅದೇನೂ ಆಗಲ್ಲ. So it is a team work. ರಂಗಭೂಮಿನೂ team work, cinema ಕೂಡ team work.
And major edition ಅಂದ್ರೆ ಗಿರ್ಜಾ ಅಮ್ಮ ಈ ಸಿನಿಮಾಗೆ ಅವರು ಟರ್ನಿಂಗ್ ಪಾಯಿಂಟ್.
ಅವರು ಥಿಯೇಟ್ರ್ನವರು, ನಮಗೆ ಸಿನಿಮಾದವ್ರು ಅಲ್ವೇ ಇಲ್ಲ, ಅವರು ರಂಗಭೂಮಿಯವರು. ಅದರಲ್ಲೂ ನನ್ನ ಅವಳ ಮತ್ತು ಗಿರಿಜಳ ಪರಿಚಯ ಸುಮಾರು 1970ರಿಂದ ಅವತ್ತಿಂದ. ಸೊ 50 ವರ್ಷಗಳನ್ನು ದಾಟ್ಬಿಟ್ಟಿದ್ದೀವಿ ಪರಿಚಯದಲ್ಲಿ.
ಸ್ನೇಹದೇವಿ.
ಸರ್, ಆಕ್ಚುಲಿ ಸಾರಿ, ನಿಮ್ ಟೈಮ್ ಅಭಾವದಿಂದ ಸೊ ಕೊನೆ ಪ್ರಶ್ನೆ ಕೇಳ್ತೀನಿ. ಈಗಿನ ಯೂತ್ ಸರ್ ಸಿನಿಮಾ ಮಾಡ್ಬೇಕು ಅಂತ ಬರ್ತಾರೆ, ಸೊ ಒಂದ್ ಸಿನಿಮಾ ಮಾಡ್ತಾರೆ, ಆಮೇಲೆ ಸೊ ವರ್ಕೌಟ್ ಆಗುತ್ತೋ ಇಲ್ವೋ ಒಂದು ಡೌಟ್ ಬಂದ್ಬಿಡುತ್ತೆ, ಮತ್ತೆ ಪ್ರೊಡ್ಯೂಸರ್ ಕಾಣೆ ಆಗ್ತಾರೆ ಒಂದ್ ಸಿನಿಮಾಗೆ, ಈ ತರ ಎಲ್ಲ ಪ್ರಾಬ್ಲಮ್ ಇರೋದ್ರಿಂದ ನೀವು ರಂಗಭೂಮಿ ಆಗಿರೋದ್ರಿಂದ ಈ ಪ್ರಶ್ನೆ ಕೇಳ್ತೀನಿ. ರಂಗಭೂಮಿ ಎಷ್ಟು ಮುಖ್ಯ ಆಗುತ್ತೆ ಒಬ್ಬ ಕಲೆ ಆರ್ಟಿಸ್ಟ್ ಒಬ್ಬ ಆಕ್ಟ್ ಮಾಡ್ಬೇಕು ಅಂದ್ರೆ, ಇಲ್ಲ ಡೈರೆಕ್ಷನ್ ಮಾಡ್ಬೇಕು ಅಂದ್ರೆ, ಇಲ್ಲ ಬೇರೆ ಏನೋ ಮಾಡ್ಬೇಕು ಅಂದ್ರೆ ರಂಗಭೂಮಿ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಈಗಿನ ಯೂತ್ಸ್ಗೆ ಸರ್? ನೀವು ಏನೋ ಮೆಸೇಜ್ ಹೇಳೋದಾದ್ರೆ?
ಖಂಡಿತ. ಆ್ಯಕ್ಚುಲಿ ಸಿನಿಮಾ ಶಿಕ್ಷಣ ಭಾಳ ಮುಖ್ಯ. ಸಿನಿಮಾ ಶಿಕ್ಷಣ ಇದೆಯಲ್ಲ, ಅದು ಬಹಳ ಮುಖ್ಯ. ನಮ್ಮಲ್ಲಿ ಭಾಳಷ್ಟು ಜನಕ್ಕೆ ಏನು ಅಂದರೆ, ಈಗ ನಿಮಗೆ ಕ್ಯಾಮ್ರಾ ಗೊತ್ತಿದೆ, ಫೋಕಸ್ ಮಾಡೋದು ಗೊತ್ತಿದೆ, ಯಾವ ಅಪರ್ಚರಲ್ಲಿ ಇದು ವರ್ಕ್ ಮಾಡಬೇಕು ಗೊತ್ತಿದೆ, ಅದು ಗೊತ್ತಿರೋದ್ರಿಂದ ನೀವು ಅದನ್ನು ಹ್ಯಾಂಡಲ್ ಮಾಡ್ತೀರಾ. ಅದೇನೂ ಗೊತ್ತಿಲ್ಲದೆ ನಾನು ಎಲ್ಲವನ್ನೂ ಮಾಡ್ತೀನಿ ಅಂತ ಹೇಳೋಕ್ಕಾಗಲ್ಲ. ಸೊ ಒಂದು ಸ್ಕಿಲ್ ಇರುತ್ತೆ. ಇಲ್ಲೂ ಕೂಡ ಸಿನಿಮಾ ಮೇಕಿಂಗಲ್ಲೂ ಆ ರೀತಿ ಒಂದು ಸ್ಕಿಲ್ ಇದೆ, ಆ್ಯಕ್ಟಿಂಗಲ್ಲೂ ಒಂದು ಸ್ಕಿಲ್ ಇದೆ, ಪ್ರತಿಯೊಂದಕ್ಕೂ ಒಂದು ಸ್ಕಿಲ್ ಇದೆ. ಆ ಸ್ಕಿಲ್ಲನ್ನು ನಾವು ಬಳಸ್ಕೊಳ್ಬೇಕಾದ್ರೆ ಕಲಿಬೇಕು. ನಮ್ಮಲ್ಲಿ ಭಾಳಷ್ಟು ಜನ ಕಲಿಯೋಲ್ಲ. ರಾತ್ರಿ ಕನಸು ಕಾಣ್ತಾರೆ, ಬೆಳಗ್ಗೆ ಬಂದು ಓ ನಾನೇ ಎಲ್ಲವನ್ನು ಮಾಡಬಲ್ಲೆ. ಆಮೇಲೆ ಎಲ್ಲರೂ ಸರ್ವಜ್ಞರಾಗ್ಬಿಟ್ಟಿದ್ದಾರೆ. ಸರ್ ನಾನೇ ಡೈಲಾಗ್ ಬರೆದೆ, ನಾನೇ ಎಡಿಟ್ ಮಾಡಿದೆ, ನಾನೇ ಕತೆ ಬರೆದೆ, ನಾನೇ ಮ್ಯೂಸಿಕ್ ಮಾಡಿದೆ, ನಾನು ಎಲ್ಲವನ್ನೂ ನಾನೇ ಮಾಡ್ತೀನಿ ಅಂತ. ಯಾಕೆಂದರೆ ಅವ್ರಿಗೆ ಬೇರೆಯವರು ದುಡ್ಡು ಕೊಟ್ಟು ಮಾಡ್ಸೋಕ್ಕಿರೋಲ್ಲ, ಅದಕ್ಕೋಸ್ಕರ ನಾನೇ ಮಾಡಿದೆ ಅಂತಲೂ ಹೇಳ್ಬೋದು ಅವರು ಆಮೇಲೆ. ಆದರೆ ಒಂದು ತಲೆ ಅಷ್ಟು ಕಲೆಗಳನ್ನು ಹೇಗೆ ಕಲಿಯುತ್ತದೆ? ನಾನು ಇದುವರೆಗೂ ಒಂದು ಕವನ ಬರೆದಿಲ್ಲ. ನಾನು ಕವನ ಬರೆಯೋಕ್ಕೆ ಬರಲ್ವಾ? ಬರುತ್ತೆ. ನಾನು ರಂಗಭೂಮಿಲಿ ಕವನ ಬರಿತೀನಿ, ಅವ್ರಿಗೆ ಹಾಡೋಕೆ ಹೇಳ್ಕೊಡ್ತೀನಿ ಅದನ್ನೆಲ್ಲ. ಆದರೆ ಇಲ್ಲಿ ಬರೆದಿಲ್ಲ ಸಿನಿಮಾಗೆ. ಯಾಕೆ ಅಂತಂದರೆ ಅದನ್ನೇ ಯಾವ ಕವಿ ಬರಿಬೇಕೋ ಆ ಕವಿ ಬರೆದಾಗ ಅದಕ್ಕೆ ವ್ಯಾಲ್ಯೂಯೇಷನ್ ಜಾಸ್ತಿ ಆಗುತ್ತೆ. ನಮ್ಮಲ್ಲಿ ಅದು ಮಾಡಲ್ಲ. ನಾನು ಈಗ ಹೇಳೋ ಏನಪ್ಪ ಅಂತಂದರೆ, ಸಿನಿಮಾ ಮಾಡೋದನ್ನು ಕಮ್ಮಿ ಮಾಡಿ. ನಿಜವಾಗಿಯೂ ನಿರ್ಮಾಪಕನನ್ನು ಉಳಿಸಿಕೊಳ್ಳಬಲ್ಲ ಛಾತಿ ನಿಮಗಿದ್ದರೆ ಸಿನಿಮಾ ಮಾಡಿ. ಈಗ ಇಷ್ಟೆಲ್ಲ ನಾವು ಓದಾಡ್ತಾ ಇದ್ದೀವಲ್ಲ ಸಿನಿಮಾ ರಿಲೀಸ್ಗೆ, ಯಾಕೆ? ಯಾಕೆಂದರೆ ಸಿನಿಮಾನ ಪ್ರೇಕ್ಷಕರಿಗೆ ತಲುಪಿಸ್ಬೇಕು, ಮಕ್ಕಳಿಗೆ ತಲುಪಿಸಬೇಕು. ಅದನ್ನು ಒಂದು ಜವಾಬ್ದಾರಿಯಾಗಿ ನಿರ್ದೇಶಕರು ಬೆಳಿಗ್ಗೆ 10 ಗಂಟೆಗೆ ಹೋಗ್ತಾಳೆ ಎಲ್ಲ ಶಾಲೆಗಳಿಗೂ ಹೋಗಿ ಪ್ರತಿಯೊಂದು ಶಾಲೆಯಲ್ಲೂ 1000 ಜನ 500 ಜನನ ಕಲೆಕ್ಟ್ ಮಾಡಿ ಅವರೆಲ್ಲರಿಗೂ ಟಿಕೆಟ್ ಕೊಟ್ಟು ಎಲ್ಲ ಮಾಡ್ತಾರೆ. ಯಾಕೆ? ಈ ರೆಸ್ಪಾನ್ಸಿಬಿಲಿಟಿ ಇರೋದು. ಸೊ ಈ ರೀತಿ ರೆಸ್ಪಾನ್ಸಿಬಿಲಿಟಿ ಫೀಲ್ ಮಾಡೋದಿಲ್ಲ. ಯಾರೋ ಪ್ರೊಡ್ಯೂಸರ್ ದುಡ್ಡು ಹಾಕ್ತಾನೆ, ಯಾವನೋ ಏನೋ ಮಾಡ್ತಾನೆ, ಇನ್ನೇನೋ ಮಾಡುತ್ತೆ, ಸಿನಿಮಾ ಬಂದು ಡಬ್ಬದಲ್ಲಿ ಬಿದ್ದಿರುತ್ತೆ, ಏನೂ ಸಂಬಂಧ ಇರಲ್ಲ. ನಾನೇ CBFC chairman ಆಗಿದ್ದೀನಿ ನಾನು, ರೀಜನಲ್ ಸೌತ್ಗೆ. 430 ಸಿನಿಮಾ ಈ ಸಲ ಸೆನ್ಸರ್ ಆಗಿರೋದು. ಏನಕ್ಕೆ ಕಾರಣ ಏನು? ಏನು ಹೇಳಕ್ಕೆ ಹೊರಟಿದ್ದೀವಿ ನಾವು? ಡಿಮ್ಯಾಂಡ್ ಆ್ಯಂಡ್ ಸಪ್ಲೈಗೆ ಏನು ಅರ್ಥವೇ ಇಲ್ವಾ? ಸಪ್ಲೈ ಮಾಡ್ತಾ ಇದ್ದೀವಿ ಸುಮ್ಮನೆ, ಡಿಮ್ಯಾಂಡೇ ಇಲ್ಲ,
ಮ್ಯಾನುಫ್ಯಾಕ್ಚರಿಂಗ್ ಆಗ್ತಿದೆ ತಲುಪ್ತಾ ಇಲ್ಲ.
ಇದೆಲ್ಲ ಅರ್ಥ ಮಾಡ್ಕೋಬೇಕು. ದುಡ್ಡಿದೆ, ಕ್ಯಾಮ್ರಾ ಇದೆ, ನನ್ನ ಇಷ್ಟ, ನಾನು ನಿಮಗೇನು ಬೇಕಾದ್ರೆ ಮಾಡ್ತೀನಿ ಅಂತ ಮಾಡೋದಲ್ಲ. ಇಡೀ ಇಂಡಸ್ಟ್ರಿ ಹಾಳಾಗ್ತಾ ಇರೋ ಕಾರಣ ಏನಪ್ಪ ಅಂದರೆ ಎಲ್ಲರೂ ಬೇಕಾಬಿಟ್ಟಿ ಅದನ್ನು ಯೋಚನೆ ಮಾಡ್ತಾ ಇರೋದು, ನೋ ಮ್ಯಾನ್ಸ್ ಲ್ಯಾಂಡ್ ಆಗಿರೋದು. ಅದರ ಬಗ್ಗೆ ಭಾಳ ಕನ್ಸರ್ನ್ ಇಟ್ಟು ಕೆಲಸ ಮಾಡಬೇಕು. ನಾನು ಅವ್ರ ಹತ್ರ 1 ರೂಪಾಯಿ ತರ್ತೀನಿ, ಅದನ್ನು ವಾಪಸ್ 1 ರೂಪಾಯಿ ಕೊಡಬೇಕು ಆ ಪ್ರೊಡ್ಯೂಸರ್ಗೆ ಅನ್ನುವಂಥ ಗಮನ ಇರಬೇಕು. ಅವು ಯಾವುದೂ ಇಲ್ಲದೇ ಇದ್ದಾಗ ಬೇಕಾಬಿಟ್ಟಿಗಳು ನಮ್ಮನ್ನು ರೂಲ್ ಮಾಡ್ತವೆ. ಇದು ಒಂದು ಕಡೆಗೆ. ಇನ್ನೊಂದು, ಒಬ್ಬೊಬ್ಬರು ಕೋಟಿಗಟ್ಟಲೆ ಕೋಟಿಗಟ್ಟಲೆ ನಮ್ಮ ಮಾರ್ಕೆಟ್ ಅಷ್ಟು ಕೊಡ್ತಾ ಇದೆಯಾ? ಆ ಮಾರ್ಕೆಟ್ ನಾವು ಬಿಲ್ಡ್ ಮಾಡ್ತಾ ಇದ್ದೀವಾ?
ಅದು ಪ್ಯಾನ್ ಇಂಡಿಯಾ ಅಂತ ಬೇರೆ ಮಾಡ್ಬೇಕು.
ಸೊ ನಿರ್ಮಾಪಕ ಯಾವ ರೀತಿ ಸರ್ವೈವ್ ಆಗ್ತಾನೆ? ಯಾರು ಬಂದು ದುಡ್ಡು ಹಾಕ್ತಿದ್ದಾರೆ? ಎಲ್ಲರೂ ಸೇರಿ ಯೋಚನೆ ಮಾಡಬೇಕು, ಇಂಡಿವಿಜುವಲ್ ಆಗಿ ಹೇಳೋಕ್ಕಾಗಲ್ಲ ಇವೆಲ್ಲ. It is a collective effort. Cinema is a team work. ಅದೇ ರೀತಿ ಸಿನಿಮಾನ ಟೀಮ್ ವರ್ಕಾಗಿ ನಾವು ಮೇಲೆ ಎತ್ಕೊಂಡು ಹೋಗ್ಬೇಕೇ ಹೊರತು ಅವ್ರಿಷ್ಟ ಬಂದಾಗ ಅವರು, ಇವ್ರಿಷ್ಟ ಬಂದಾಗ ಅವರು, ಅವ್ರಿಷ್ಟ ಬಂದಾಗ ಇವರು ಎಲ್ಲ ಮಾಡೋಕ್ಕಾಗಲ್ಲ. ಈಗ ಆಗ್ತಿರೋದು ಅದು, ಹಾಗಾಗಬಾರ್ದು.